ಅಂದ್ರೆ ಹೋಗೋ ಸಂದರ್ಭದಲ್ಲಿ ಬಾಗಿಲು ಬದಲು ಡೋರ್ ಹಾಕು ಅಂತ ಹೇಳುತ್ತೀವಿ ನಾವು ಬರೋದ್ ಸ್ವಲ್ಪ ತಡ ಅನ್ನೋ ಬದಲು ನಾವು ಬರೋದು ಸ್ವಲ್ಪ ಲೇಟ್ ಅಂತ ಹೇಳುತ್ತೀವಿ ಹೀಗೆ ನಾವು ಕನ್ನಡ ಆಂಗ್ಲವನ್ನ ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳಸಕಾಗಲ್ಲ ದೀಪಗಳಿಗೆ ನೀರ್ ಹಾಕಿ ಬೆಳಗಿಸಕಾಗಲ್ಲ ಅದೇ ರೀತಿ ನಮ್ಮ ಕನ್ನಡವನ್ನು ಯಾವ್ದು ಇಂಗ್ಲಿಷ್ ನಲ್ಲೋ ತೆಲುಗುದಲ್ಲೋ ದಲ್ಲೋ ತಮಿಳ್ನಲ್ಲೋ ಮಾತನಾಡಿ ನಮ್ಮ ಕನ್ನಡವನ್ನ ಉಳ್ಸಕ್ಕಾಗಲ್ಲ ನಮ್ಮ ಕನ್ನಡವನ್ನು ಏನೇ ಇದು ಕನ್ನಡದಲ್ಲೇ ಮಾತನಾಡಬೇಕು ಅಂತ ನೋಡಿ ನಮ್ ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ಕವಿಗಳು ಬರ್ತಾರೆ ಕವಿಗಳು ಅಂತ ತಗೊಂಡಾಗ ಪಂಪ ತಗೊಳ್ಳಿ ರನ್ನ ತಗೊಳ್ಳಿ ಜನ್ಮ ತಗೊಳ್ಳಿ ಎಲ್ಲರೂ ಬರ್ತಾರೆ ತಮ್ಮ ಒಂದು ಭಾವನೆಯನ್ನ ಹಾಡಿನ ಮೂಲಕ ಜನರಿಗೆ ಸಂದೇಶವನ್ನ ಹೇಳುತ್ತಾರೆ ಅಂತ ನೋಡಿ ಬಾರಿಸು ಕನ್ನಡ ಡಿಂಬಿಮೂವ ಎಂಬ ಒಂದು ಪದ್ಯವನ್ನ ಈ ಕುವೆಂಪುರ ಹೇಳುತ್ತಾರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂಬ ಒಂದು ಪದ್ಯವನ್ನ ಕುವೆಂಪುರ್ ಬರೀತಾರೆ ಎಲ್ಲಾದರೂ ಇರು ಎಂತಾದ್ರು ಮತ್ತು ಕುವೆಂಪುರ ಬರೀತಾರೆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಉದಯ ಚಲುವ ಕನ್ನಡ ನಾಡು ಅದನ್ನ ಕುಯಿಲ್ಗೋಳ್ ನಾರಾಯಣರಾಯರು ರಾಯರ್ ಬರೀತಾರೆ ಕಚ್ಚೇವು ಕನ್ನಡದ ದೀಪ ಅದನ್ನ ಜೆ ಕರ್ಕಿ ಅವರು ಬರೀತಾರೆ ನರ್ಕ ಕೆಳಸಿ ನಾಯಿಗೆ ಕೇಳಿಸಿ ಬಾಯಿ ವಲಸಾಕೇ ಮೂಗರಲ್ಲಿ ಮಾತನಾಡ್ತೀನಿ ಕನ್ನಡ ಪದವ ಅಂತಂದ್ರು ಯಾರು ಅವರೇ ಜಿ ಪಿ ರಾಜರತ್ನಂ ಅಂತ ನೋಡಿ ಕುಮಾರ್ ವ್ಯಾಸು ಅಂತ ತಗೊಂಡ ಎಷ್ಟು ಬುದ್ಧಿಶಾಲಿಗಳಿದ್ರು ಅಂದ್ರೆ ಬರೀ ಕೃಷ್ಣ ಅನ್ನೋ ಪದಕ್ಕೆ ಎಷ್ಟೆಲ್ಲಾ ಸಂಬಂಧಗಳನ್ನ ಕೂಡ್ಸಾ ಇದ್ರು ಅಂದ್ರೆ ನೋಡಿ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಬುಧದಿ ಖಾದಿಗೆಲ್ಲ ಅಣ್ಣನ ಜಠರದಲ್ಲಿ ಜನಿಸಿದ ಅನಾದಿ ಮೂವೂರ್ತಿ ಗದುಗಿನ ವೀರನಾರಾಯಣ ಅಂತ ಹೇಳಿದ್ರಂತೆ ನಮ್ಮ ಕನ್ನಡ ಹೇಗೆ ಹೊಡ್ತು ಅನ್ನೋದಕ್ಕೂ ಕೂಡ ಅರ್ಥ ಇದೆ ಅಂತ ನೋಡಿ ಕುವೆಂಪು ಅಂತ ತಗೊಂಡಾಗ್ಲೂ ಕೂಡ ಇದೊಂದ್ ಸಣ್ಣ ಒಂದ್ ಸಂದರ್ಭ ಹೇಳುತ್ತೇನೆ ನಡೆದಂತ ವೇಳೆ ಹೇಳ್ತೀನಿ ಏನಪ್ಪಾ ಅಂದ್ರೆ ಇವ್ರ ಮಧ್ಯಾಹ್ನ ಅಂದ್ರೆ ಇವ್ರು ಬರೀ ಹಚ್ಚು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಯಾಕಪ್ಪ ಅಂದ್ರೆ ತಮ್ಮ ವೃತ್ತಿ ಗೌರವಕ್ಕೆ ಚ್ಯುತಿ ಬರಬಾರದು ಅನ್ನೋ ಕಾರಣದಿಂದ ಬರೀ ಹಚ್ಚು ಕನ್ನಡದಲ್ಲಿ ಇವ್ರು ಮಾತನಾಡ್ತಾ ಇದ್ರು ಇವ್ರು ಯಾವುದೇ ಭಾಷೆ ವಿರೋಧಿ ಅಂತೂ ಅಲ್ಲ ಅವ್ರು ಮೊದಲ ಕವಿತೆಗಳನ್ನ ಬರ್ದಿದ್ದೆ ಇಂಗ್ಲಿಷ್ ನಲ್ಲಿ ಆದ್ರೆ ತಮ್ಮ ಅವರು ಈ ಕನ್ನಡ ಅಧ್ಯಾಪಕರಾಗಿರೋದ್ರಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರು ಹೀಗೆ ವಿದ್ಯಾರ್ಥಿ ನಮ್ ಗುರುಗಳ ಬಾಯ್ ಹೇಗಾದ್ರೂ ಕನ್ನಡ ಪದವನ್ನ ತರಿಸಬಾರದು ಇಂಗ್ಲಿಷ್ ಪದವನ್ನು ತರಿಸಲೇ ತರಿಸಬೇಕು ಅಂತ ಹೇಳಿ ಬಹಳಷ್ಟು ಮಾಡ್ತಾರೆ ಅವಾಗ ಯಾವುದೇ ಪ್ರಯತ್ನ ಯಶಸ್ವಿ ಆಗಿರಲ್ಲ ಒಂದು ಪ್ರಯತ್ನವನ್ನ ಹಮ್ಮಿಕೊಂಡಾಗ ಇದು ಖಂಡಿತವಾಗಿ ಯಶಸ್ವಿ ಆಗೇ ಆಗುತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡು ಆ ಪ್ರಯತ್ನವನ್ನ ಹಮ್ಮಿಕೊಂಡಿರ್ತಾರೆ ಆ ಪ್ರಯತ್ನ ಯಾವುದು ಅಂದ್ರೆ ಈ ಮಧ್ಯಾಹ್ನ ದೂಟಕ್ಕೆ ಕುವೆಂಪು ಹೊರಗೆ ತೆರಳುವಾಗ ತೆರಳಿರುವಾಗ ಈ ತರಗತಿಯಲ್ಲಿರುವಂತ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಮಾಡಿ ಕೂತಿರ್ತಾರಂತೆ ಲೈಟ್ಸ್ ಆಫ್ ಮಾಡು ಅನ್ನೋದು ಇಂಗ್ಲಿಷ್ ಪದ ಆಗುತ್ತೆ ಲೈಟ್ಸ್ ಯಾರು ಹಚ್ಚಿದೀರಿ ಅನ್ನೋ ಒಂದು ಪದನೂ ಇಂಗ್ಲಿಷ್ ಆಗುತ್ತೆ ಇಂಗ್ಲಿಷ್ ತರಿಸೇ ತರಿಸಿ ಬಾಯಲ್ಲಿ ಅಂತ ಹೇಳಿ ಅವ್ರ ಕುತೂಹಲದಿಂದ ಶಾಂತ ರೀತಿಯಿಂದ ಎಲ್ಲಾ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕೂತಿರ್ತಾರೆ ಆಗ ಕುವೆಂಪು ಮಧ್ಯಾಹ್ನದ ಊಟ ಮುಗಿಸಿ ಬರ್ತಾರಂತೆ ತರಗತಿಗೆ ಬಂದು ಈ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಆಗಿರೋದ್ ನೋಡ್ತಾರೆ ಲೈಟ್ಸ್ ಯಾರು ಹಚ್ಚಿದ್ರು ಅಂತ ಕೇಳಬೇಕಲ್ಲ ಇಂಗ್ಲಿಷೇ ಆಗುತ್ತದು ಅಚ್ಚ ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರಲ್ಲ ಅವ್ರ ಏನಂತ ಕೇಳಿದ್ರು ಅಂದ್ರೆ ಈ ಮಂಡ್ಯ ಮಟ್ಟ ಮಧ್ಯಾಹ್ನದಲ್ಲಿ ದೇವಿಗೆ ಹಚ್ಚಿರುವಂತ ಧೀರರಾರು

ಕನ್ನಡವನ್ನ ಮಾತನಾಡಲಿಕ್ಕೆ ಶುರು ಮಾಡಿದ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗೆ ಶ್ರೀಮಂತಿಕೆ ಅಂತ ನೋಡಿ ಈ ಇಂಗ್ಲಿಷ್ ಹುಟ್ಟಿದ್ದು ಸಂಸ್ಕೃತ ಭಾಷೆಯಿಂದಲೇ ಅಂತ ಹೇಳಬಹುದು ನಾವು ಸಂಸ್ಕೃತ ನೆಲದಿಂದ ಹುಟ್ಟಿದವರು ನಾವು ಹೆಮ್ಮೆ ಪಡ್ಬೇಕು ಸಂಸ್ಕೃತ ಭಾಷೆಗೆ ನೋಡಿ ನಾವು ಸಂಸ್ಕೃತದಲ್ಲಿ ಅಣ್ಣನಿಗೆ ಏನಂತ ಕರೀತೀವಿ ಭ್ರತೃ ಅಂತ ಕರೀತೀನಿ ಅದು ಇಂಗ್ಲಿಷ್ ನಲ್ಲಿ ಬ್ರದರ್ ಅಂತ ಆಯ್ತು ನಾವು ಮಾತೃಗೆ ನಮ್ ತನ್ ನಮ್ ತಾಯಿಗೆ ಮಾತೃ ಅಂತ ಕರೆದ್ರೆ ಅದೇ ಇಂಗ್ಲಿಷ್ ನಲ್ಲಿ ಮದರ್ ಅಂತ ಆಗುತ್ತೆ ್ರು ಅಂತ ಕರೆದ್ರೆ ಇಲ್ಲಿ ಸಂಬಂಧಗಳಷ್ಟೇ ಅಲ್ಲ ನಮ್ಮ ಪೂರ್ವಿಕರು ಮೊದಲೇ ದಿನವನ್ನ ಸೂರ್ಯನಿಗೋಸ್ಕರ ಇಡೋಣ ಇಡೀ ಜಗತ್ತಿಗೆ ಬೆಳಕೊಡೋ ಸೂರ್ಯ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಡೋಣ ಅಂತ ಅಂದಾಗ ರವಿ ಅಂದ್ರೆ ಸೂರ್ಯ ಅಂದ್ರೆ ರವಿವಾರ ಅಂತ ಇಡೋಣ ಅಂತ ಹೇಳಿ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಟ್ಟು ಅದೇ ಇಂಗ್ಲಿಷ್ನವರು ಸಂಡೇ ಅಂತ ಮಾಡಿದ್ರು ಸಂಡೆ ಅಂತ ಕರಿತೀವಿ ರವಿವಾರಕ್ಕೆ ಎರಡನೇ ದಿನ ಸೋಮವಾರ ಅಂತ ನಮ್ಮ ಪೂರ್ವಿಕರು ಸೂರ್ಯ ಇಡೀ ಜಗತ್ತಿಗೆ ಅತಿ ಹೆಚ್ಚು ಕೊಡೋನ್ ಚಂದ್ರ ಚಂದ್ರ ಅಂದ್ರೆ ಸೋಮ ಎರಡನೇ ದಿನವನ್ನ ಅವನಿಗೋಸ್ಕರ ಇಡೋಣ ಅಂತ ಹೇಳಿ ಸೋಮವಾರ ಅಂತ ಇಟ್ರು ಅದ್ ಇಂಗ್ಲಿಷ್ ನಲ್ಲಿ ಡೇ ಅಂತ ಇಟ್ರೆ ಈ ಸಂಸ್ಕೃತವ್ರ್ ನೋಡಿ ಕನ್ನಡದವ್ರ್ ನೋಡಿ ಕಾಪಿ ಹೊಡೆದಿದೀವಿ ಅಂತ ಗೊತ್ತಾಗತ್ತೆ ಅದಕ್ಕೋಸ್ಕರ ಒಂದ್ ಸೊನ್ನೆ ತಗಿರಿ ಮಂಡೆ ಅಂತ ಹೇಳ್ರಿ ಅಂತ ಮಂಡೆ ಅಂತ ಇಟ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗಿರುವಂತ ವೈಶಿಷ್ಟ್ಯ ಅಂತ ನೋಡಿ ಇದಷ್ಟೆಲ್ಲ ನಾವು ಶತಂಬರ ಅಂತ ಕರೆದ್ರೆ ಇಂಗ್ಲಿಷ್ ನಲ್ಲಿ ಸೆಪ್ಟೆಂಬರ್ ಅಂತ ಕರೀತಾರೆ ನವೆಂಬರ್ ಅಂತ ಕರೆದ್ರೆ ನವೆಂಬರ್ ಅಂತ ಕರೀತಾರೆ ನಾವು ದಶಂಬರ ಅಂತ ಸಂಸ್ಕೃತ ಕರೆದ್ರೆ ಅದು ಇಂಗ್ಲಿಷ್ ನಲ್ಲಿ ಡಿಸೆಂಬರ್ ಅಂತ ಕರೀತಾರೆ ಅಂತ ಇಡೀ ಪ್ರಪಂಚದ ಲಿಂಕ್ ಲ್ಯಾಂಗ್ವೇಜ್ ಆಗಿರುವಂತ ಇಂಗ್ಲಿಷ್ ಇಡೀ ಪ್ರಪಂಚದ ಎಲ್ಲಾ ಜ್ಞಾನವನ್ನು ತನ್ನಲ್ಲೇ ಬಚ್ಚಿಟ್ಕೊಂಡು ಬರದಾಡ್ತಿರುವಂತ ಇಂಗ್ಲಿಷ್ಗಾಗ್ಲಿ ಭಾರತದ ಹೆಚ್ಚಾಗಿ ಮಾತನಾಡುವಂತ ಹಿಂದಿಗಾಗ್ಲಿ ತನ್ನದೇ ಆದಂತ ಲಿಪಿ ಇಲ್ಲ ಅಂತ ಇಂಗ್ಲಿಷು ಲ್ಯಾಟಿನ್ ಭಾಷೆ ಲ್ಯಾಟಿನ್ ಲಿಪಿಯನ್ನ ಬಳಸ್ಕೊಂಡ್ ಬರೋದ್ರೆ ಹಿಂದಿ ದೇವನಾಗರಿ ಲಿಪಿಯನ್ನ ಬಳಸ್ಕೊಂಡ್ ಬರೀತಾರೆ ಆದ್ರೆ ನಮ್ಮ ಕನ್ನಡ ಇದೆಲ್ಲದರ ನಡುವೆ ತನ್ನದೇ ಆದಂತ ಸ್ವಂತ ಲಿಪಿಯನ್ನಿಟ್ಟು ಅಗ್ರಪಂಥಿಯಲ್ಲಿ ನಿಲ್ಲುತ್ತಲ್ಲ ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಕನ್ನಡ ಒಂದ್ ಅಕ್ಷರ ಹುಟ್ಟಬೇಕು ಅಂದ್ರೂ ಅದಕ್ಕೆ ದೊಡ್ಡ ನಿಯಮ ಇದೆ ಅಂತ ಹೊಟ್ಟೆಯಿಂದ ಏನು ಉಸಿರು ಹಾಕ್ತಿವಲ್ಲ ಆಗ್ಲಿ ಅಕ್ಷರಗಳು ಹುಟ್ಟುತ್ತಾರೆ ಅಹ್ ಐ ಈ ಊರು ಎ ಐ ಅಂತ ಹೇಳ್ಬೇಕಾದಾಗ ನಮ್ಮ ಹೊಟ್ಟೆಯಲ್ಲಿರೋಸಿರನ್ನು ಹೊರಗಾಕುವಾಗ ಹೊರಗೆ ಹಾಕುವಾಗ ತಡೆಯುವಂತ ಯಾವುದೇ ರೀತಿ ವ್ಯವಸ್ಥೆ ಇರೋಲ್ಲ ಸುಮ್ನೆ ಹೊರಗೆ ಬಂದ್ಬಿಟ್ರೆ ಸಹಜವಾಗಿ ಸ್ವರ ನಿರ್ಮಾಣ ಆಗುತ್ತೆ ಅಂತ ಎರಡನೇದಾಗಿ ಬರುತ್ತೆ ವ್ಯಂಜನ ಅಕ್ಷರಗಳು ಖ ಖ ಗ ಗಂಗ ಅಂತ ಹೇಳುವಾಗ ಹೊಟ್ಟೆಯಲ್ಲಿ ತಡೆ ಹಿಡಿತೀವಿ ಗ ಗಗಂಗ ಆಗುತ್ತೆ ನಾಲ್ಗಿ ತುದಿಯನ್ನ ಮುಂಭಾಗಕ್ಕೆ ಎತ್ತಿ ಅಲ್ಲಿಗಾದ್ರೂ ಉಸಿರು ತಡೆ ಹೇಳಿದ್ರೆ ಚಜನ್ಯ ಆಗುತ್ತೆ ನಾಲ್ಗನ್ನ ಹೊಳಿಸಿ ತುದಿಯ ಒಳ ಭಾಗಕ್ಕೆ ಹೊಡೆದು ಅಲ್ಲಿಗಾದ್ರೂ ಉಸಿರು ತಡೆ ಹೇಳಿದ್ರೆ ಟಣ್ಣ ಆಗುತ್ತೆ ನಾಲ್ಗಿನ್ನ ಅಲ್ಲಿಗೆ ಹೊತ್ತಿ ಅಲ್ಲಿ ಉಸಿರು ತಡೆದು ಹೇಳಿದ್ರೆ ಹೊಟ್ಟೆಯಲ್ಲಿ ಹಾಕುವಾಗ ಎರಡು ತುಟಿಗಳು ಅಡೆ ತಡೆ ಮಾಡಿದ್ರೆ ಪಪ ಪೆ ಅಂತ ಎಷ್ಟು ವೈಜ್ಞಾನಿಕ ಅಂತ ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯುವ ಜಾಗರ ಮೂಲಕ ಐದು ಐದು ಅಕ್ಷರಗಳೇ ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಓದಿದ್ದನ್ನ ಬರೆಯುವಂತಹ ಬರೆದಿದ್ದನ್ನ ಓದುವಂತಹ ಮಾತಾಡಿದ್ದನ್ನ ಬರೆಯುವಂತ ಸಾಮರ್ಥ್ಯ ಇರುವ ಭಾಷೆ ನಮ್ಮದು ಅದು ಕೆಲವು ಭಾಷೆಗೆ ಮಾತ್ರ ಇದೆ ಅಂತ കന്നഡ നന്ന മനസ്സു കന്നട നന്ന കൂ കവേ നന്നെയ സൊകസു കന്നട ഇല്ലേ ഹോദ്ര